ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಮಣ್ಣೆಯ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಹನ್ನೆರಡು ಜನ ನಿರ್ದೇಶಕರು ಗೆಲುವು ಸಾಧಿಸಿದ್ದು, ಅದರಲ್ಲಿ ಐದು ಜನ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದರೆ ಇನ್ನುಳಿದ ಏಳು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಾಲಗಾರರ ಕ್ಷೇತ್ರದಿಂದ ಹನ್ನೊಂದು ಜನ ಆಯ್ಕೆಯಾದರೆ, ಸಾಲಗಾರರಲ್ಲದ ಕ್ಷೇತ್ರದಿಂದ ಒಬ್ಬರು ಆಯ್ಕೆಯಾದರು.
ದಿವಸ ಚುನಾವಣೆ ನಡೆದು ಏನು ನಮ್ಮ ಸಿಂಡಿಕೇಟ್ ಮೊದಲೇ ಏಳು ಜನ ಅವಿರೋಧವಾಗಿ ಆಯ್ಕೆ ಮಾಡಿದ್ದು. ಹನುಮಂತೇಗೌಡರು ನಾವೆಲ್ಲ ಸೇರ್ಕೊಂಡು, ಸಾರ್ವಜನಿಕರು ಸೇರ್ಕೊಂಡು ಅವಿರೋಧವಾಗಿ ಏಳು ಜನನ ಅವಿರೋಧವಾಗಿ ಆಯ್ಕೆ ಮಾಡಿದ್ದು. ಇನ್ನು ಐದು ಜನಕ್ಕೆ ಸಿಂಡಿಕೇಟ್ ಮಾಡ್ಕೊಂಡು ನಾವು ಎಲೆಕ್ಷನ್ಗೆ ಹೋಗಿದ್ದು. ಆ ಎಲೆಕ್ಷನ್ನಲ್ಲಿ ಸಾರ್ವಜನಿಕರು, ನಮ್ಮ ರೈತ ಬಾಂಧವರು ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಐದು ಜನನ ಗೆಲ್ಲಿಸಿದ್ದಾರೆ. ಭಾಳ ಸಂತೋಷ. ಸಾರ್ವಜನಿಕರಿಗೆ ಹಾಗೂ ಮತದಾರರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತೇನೆ.
ಇವತ್ತು ನಮ್ಮ ಸೀತಾರಾಮಣ್ಣನವರ ನೇತೃತ್ವದಲ್ಲಿ, ನಮ್ಮ ಎಮ್ ಎಲ್ ಎ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಟೀಮು ಎಲೆಕ್ಷನ್ ಮಾಡಿತ್ತು. ಅದರಲ್ಲಿ ಈ ಹಿಂದೆಯೇ ಆಗಲೇ ನಾವು ಏಳು ಅವಿರೋಧವಾಗಿ ಆಯ್ಕೆಯಾಗಿತ್ತು. ಐದು ಸಾಮಾನ್ಯ ಕ್ಷೇತ್ರಕ್ಕೆ ಇವತ್ತು ಚುನಾವಣೆ ನಡೆದು ಐದು ಕ್ಷೇತ್ರಗಳನ್ನು ಕೂಡ ತುಂಬ ಅತ್ಯಧಿಕ ಮತಗಳಿಂದ ನಮ್ಮ ರೈತರು ಇವತ್ತೇನು ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ ಇವತ್ತು ಗೆಲ್ಸ್ಕೊಟ್ಟಿದ್ದಾರೆ. ಅದು ಅತಿ ಅತ್ಯಧಿಕ ಮತಗಳಿಂದ ಗೆಲ್ಸ್ಕೊಟ್ಟಿರೋದ್ರಿಂದ ನಮ್ಮ ಮಣ್ಣೆ ವ್ಯವಸಾಯ ಸೇಕ ಸೇವಾ ಸಹಕಾರ ಸಂಘದ ಎಲ್ಲ ಸದಸ್ಯರುಗಳಿಗೆ ನಮ್ಮ ಈ ಕಾಂಗ್ರೆಸ್ ಮುಖಂಡರ ಆದಿಯಾಗಿ ಮತ್ತು ಎಲ್ಲ ಈ ಕಾಂಗ್ರೆಸ್ ಸರ್ಕಾರದ ಆದಿಯಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳೋಕ್ಕೆ ಬಯಸ್ತೀನಿ.
ಗೆಲುವು ಸಾಧಿಸಿದ ವಿವರಗಳು ಈ ರೀತಿ ಇದ್ದು, Chandrashekhar, Jagadish, Karigiriyappa, Chowdaiah, Muthanjaneya, Lakshmamma, Hosalaiah, M N Parthasarathy, H Anjaneya, Devarajaiah, Parvathamma, Ramamurthy ಜಯಗಳಿಸಿದ್ದಾರೆ. ವರದಿ ಹನುಮಂತರಾಜು, ಯಲಹಂಕ.